ಮೇಡಮ್, ಇವಾಗ ನಾವು ಉಳುಮೆ ಮಾಡುವಾಗಲಿ ಅಥವಾ ಆ ಒಂದು ತೋಟವನ್ನು ಸಜ್ಜು ಮಾಡಿದಾಗಲಿ, ಸಾಮಾನ್ಯವಾಗಿ ನಾವು ಒಂದು ಬೆಳೆನ ನಾವು ಹಾಕಿದ್ದೀವಿ ಅಥವಾ ಯಾವುದೋ ಒಂದು ಪೈರನ್ನ ನಾವು ಹಾಕಿದ್ದೀವಿ ಅಂದ್ರೇನೆ ಅದಕ್ಕೆ ಎಷ್ಟೊಂದು ಕಾಳಜಿ ವಹಿಸ್ಬೇಕಂತ ಬಹುಶಃ ಎಲ್ಲ ರೈತರಿಗೂ ಗೊತ್ತಿದೆ. ಅಂದ್ರೆ ಎಲ್ಲೋ ಒಂದು ಯಾವುದೋ ಒಂದೇನೋ ಒಂದು ತಿಂದು ಬಿಡುತ್ತೆ, ಇಲ್ಲ ಹಾಳಾಗುತ್ತೆ, ಇಲ್ಲ ಕಳೆ ಬೀಳುತ್ತೆ, ಅಥವಾ ಇನ್ನೊಂದೇನೋ ಆಗುತ್ತೆ. ಅಂದ್ರೆ ಈ ರೋಗ ರುಜಿನಗಳನ್ನು ನಾವು ಸಂರಕ್ಷಿಸಬೇಕಾಗತ್ತೆ. ಒಂದು ಬೆಳೆಗೆ ನಾವು ಸಂರಕ್ಷಿಸುವಂಥದ್ದೇ ತುಂಬಾ ಹೇಳ್ಬೇಕಂದ್ರೆ ತುಂಬಾ ಕಷ್ಟ ಅದು.
ಕಷ್ಟ.
ಇನ್ನು ಅಂಥದ್ರಲ್ಲಿ ನಾವು ಇಲ್ಲಿ ತರಹೇವಾರಿ ಹಾಕಿದಾಗ ರೈತ ಈಗ ಅದೇ ಯೋಚನೆ ಮಾಡ್ತಾ ಇರ್ತಾನೆ. ಯಾಕಂದ್ರೆ ಒಂದಕ್ಕೆ ನಾನು ಪ್ರೊಟೆಕ್ಷನ್ ಮಾಡಕ್ ಹೋದಾಗ ಅದು ಬಹುಶಃ ಇನ್ನೊಂದು ಬೆಳೆಗೆ ಆಗದೇ ಇರಬಹುದು. ಸೊ ಇನ್ನೊಂದನ್ನ ಮಾಡಕ್ ಹೋದಾಗ ಮತ್ತೊಂದೇನೋ ಆಗಿರಬಹುದು. ಸೊ ಇದನ್ನ ಹೆಂಗೆ ನಾವು ಬ್ಯಾಲೆನ್ಸ್ ಮಾಡ್ಬೇಕಾಗಾದ್ರೆ?
ಓಕೆ, ಬಹಳ ಮುಖ್ಯವಾದ ಪ್ರಶ್ನೆ ಇದು.
<laughs>
ಸಾಮಾನ್ಯವಾಗಿ ನಮ್ಮ ರೈತ ಸಮುದಾಯ, ಅದರಲ್ಲಿ ಕೆಲವು ರೈತರಿದ್ದಾರೆ ಬಹಳ ಸ್ಮಾರ್ಟ್ ರೈತರಂತ ಕರಿತೀವಿ, ಅಥವಾ ಬಹಳಷ್ಟು ವೈವಿಧ್ಯತೆಯನ್ನು ತರುವಂಥ ರೈತರಿದ್ದಾರೆ.
ಓಕೆ. ಹ್ಮ್ ಹ್ಮ್
ಆದರೆ ಒಟ್ಟಾರೆ ನಾವು ರೈತ ಸಮುದಾಯನ ತಗೊಂಡು ಮಾತಾಡೋದಾದರೆ ಒಂದು 90% ರೈತರು ಅಂದರೆ ಅವರು ಈರುಳ್ಳಿ ಬೆಳೆದಿದ್ದಾರೆ, ನಾನು ಈರುಳ್ಳಿ ಬೆಳಿತೀನಿ, ಅವರು ಟೊಮೆಟೊ ಹಾಕಿದ್ದಾರೆ, ನಾನು ಟೊಮೆಟೊ ಹಾಕಿದ್ದೀನಿ ಅಂತ.
ಹ್ಮ್ ಹ್ಮ್ ಬೆಳೆದಿದೆ. <laughs>
ಬಟ್ ಈ ಪೌಷ್ಟಿಕ ತೋಟದ ವೈವಿಧ್ಯತೆಯೇ ಆಗಿದೆ. ಇಲ್ಲಿ ಏನಂತ ಹೇಳಿದ್ರೆ, ಒಂದು ಬೆಳೆಯಲ್ಲಿ ಏನಾದರೂ ರೋಗ ರುಜಿನಗಳು ಬಂದರೆ ಅದು ಇನ್ನೊಂದು ಬೆಳೆಗೆ ಹೋಗಬಾರ್ದು ಅನ್ನೋದು ಒಂದು ಕಾಳಜಿ ನಾನು ತಂದ್ಕೊಂಡಿದ್ದು ಒಂದು.
ಓ
ಎರಡನೇದು, ಒಂದರಲ್ಲಿ ಆದಾಯ ಕಡಿಮೆ ಆದರೆ ಇನ್ನೊಂದರಲ್ಲಾದರೂ ಅವ್ರಿಗೆ ಆದಾಯ ಸಿಗಬೇಕು, ಇದು ಬ್ಯಾಲೆನ್ಸ್ ಆಗುತ್ತೆ.
ಓ ಬ್ಯಾಲೆನ್ಸ್ ಆಗಿ ಆಗತ್ತೆ ನಮಗೆ.
ಇನ್ನು ಮೂರನೇದು, ದಿನ ಅವರು ಜಮೀನಿಗೆ ಹೋಗೇ ಹೋಗ್ತಾರೆ, ದಿನ ಜಮೀನಿಗೆ ಹೋಗ್ತಾರೆ.
ಹ್ಮ್ ಹ್ಮ್
ಸೊ ಇಲ್ಲಿ ಏನಂದರೆ ಒಂದೇ ತೋಟದಲ್ಲಿ ಅರ್ಧ ಎಕರೆ ಅಥವಾ 1 ಎಕರೆಯಲ್ಲಿ ಈಗ ನಾನು ಹೇಳಿದೆ 20 ಥರ ಅದನ್ನು ಬೆಳೀಲಿಕ್ಕೆ ಇನ್ನೂ ಕೆಲವು ರೈತರು ಅದನ್ನು 40 ಥರನೂ ಬೆಳೆದ್ರು ನಮಗೆ.
ಓ <laughs> ಓಕೆ
ಓಕೆ, ಸೊ ಹಾಗಾಗಿ ರೋಗ ರುಜಿನಗಳು ನೈಸರ್ಗಿಕವಾಗಿ ಇದರಲ್ಲಿ ಹತೋಟಿಯಲ್ಲಿ ಇರ್ತದೆ.
ಓಕೆ.
ಹಾಂ, ನಾವು ಅದನ್ನು ನೋಡಿದ್ವಿ ಕೂಡ 6 ವರ್ಷದ ನನ್ನ ಎಕ್ಸ್ಪೀರಿಯೆನ್ಸಲ್ಲಿ.
ಹ್ಮ್ ಹ್ಮ್
ಒಂದು. ಎರಡನೇದು, ನೀರಿನ ಸದ್ಬಳಕೆ ಆಗ್ತದೆ ಇದರಲ್ಲಿ.
ಓಕೆ.
ಅಂದರೆ ವಿಶೇಷವಾಗಿ ರಾಗಿಗೆ ನೀರು ಕೊಡಬೇಕಾಗಿಲ್ಲ, ಸೊಪ್ಪುಗಳಿಗೆ ನೀರು ಹಾಕುವಾಗ ಆ ಭೂಮಿಯಲ್ಲಿ ಹೀರ್ಕೊಂಡು ಅದ್ರ ಪಾಡಿಗೆ ಅದು ರಾಗಿನೂ ಚೆನ್ನಾಗಿ ಬರ್ತದೆ, ಅಥವಾ ಜೋಳ ಬಂದುಬಿಡ್ತದೆ.
ಅದನ್ನ ತಗೊಂಡ್ಬಿಡತ್ತೆ. ಹ್ಮ್
ಹಾಗೆಯೇ ಬದುವಿನ ಮೇಲೆ ಏನೇ ಗಿಡಗಳನ್ನ ಹಾಕ್ತೀವಲ್ಲ, ಆ ಗಿಡಗಳಿಗೂ ಕೂಡ ನಾವು ವಿಶೇಷವಾಗಿ ನೀರು ಹಾಕಬೇಕಾಗಿಲ್ಲ, ಯಾಕಂದರೆ ಸೊಪ್ಪುಗಳಿಗಂತೂ ಹಾಕಲೇಬೇಕು ನಾವು.
ಹ್ಮ್
ಒಂದು. ಇನ್ನು ಎರಡನೇದು ಏನಂತ ಹೇಳಿದ್ರೆ, ನಿಮಗೆ ಇನ್ನೂ ಒಂದು ವಿಶೇಷವಾದ ಒಂದು ಪಾಯಿಂಟ್ ಹೇಳ್ತೀನಿ ನಾನು. ಚೆಂಡು ಹೂವಿನ ಗಿಡಗಳು.
ಹಾ
ನಾವೆಲ್ಲ ದೀಪಾವಳಿ ಬಂದರೆ ಅದು ನಮ್ಮ ಉತ್ತರ ಕರ್ನಾಟಕ ಕಡೆ ಹೋಗ್ಬಿಟ್ರೆ ದೀಪಾವಳಿ ಹಬ್ಬ ಅಂದರೆ ಚೆಂಡು ಹೂವಿನ ಗಿಡಗಳು ಇರಲೇಬೇಕು.
ಹೌದು ಹೌದು. <laughs>
ಮರೆಯದೆ ಈ ಪೌಷ್ಟಿಕ ತೋಟದಲ್ಲಿ ನಾನು ಹೇಳಿದಂಥ ಕಿವಿ ಮಾತು ರೈತರಿಗೆ ಏನಂತಂದರೆ, ಎಲ್ಲೆಲ್ಲಿ ಸಾಧ್ಯ ಅಲ್ಲಲ್ಲಿ ಒಂದೊಂದು ಚೆಂಡು ಹೂವಿನ ಗಿಡಗಳನ್ನ ಹಾಕೊಳ್ಳಿ. ಯಾಕೆ ಅಂತ ಹೇಳಿದ್ರೆ ಚೆಂಡು ಹೂವಿನ ಗಿಡಗಳು ಸಾಮಾನ್ಯವಾಗಿ ರೋಗ ರುಜಿನಗಳನ್ನ ಕಡಿಮೆ ಮಾಡ್ತದೆ ಬೇರೆ ಸಸ್ಯಗಳಿಗೆ.
ಹ್ಮ್ ಓ ಓಕೆ ಓಕೆ.
ಓಕೆ, ಸೊ ಈ ಪೌಷ್ಟಿಕ ತೋಟದಲ್ಲಿ ಒಂದು ವಿಶೇಷತೆ, ಕಡಿಮೆ ರೋಗ ರುಜಿನಗಳು ಬಂದಿದ್ದನ್ನು ನಾನು ನನ್ನ ಅನುಭವದಲ್ಲಿ ಕಂಡುಕೊಂಡಿರುವುದು ಮತ್ತು ರೈತರು ಕೂಡ ಅದನ್ನು ನನ್ನೊಟ್ಟಿಗೆ ಹಂಚಿಕೊಂಡಿದ್ದಾರೆ.
ಹ್ಮ್ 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 ಹ್ಮ್
ಸೊ ನೀರಿನ ಸದ್ಬಳಕೆ ಆಗ್ತದೆ. ಜೊತೆಗೆ ದ್ವಿದಳ ಧಾನ್ಯಗಳು ಇದರಲ್ಲಿ ಬೆಳೆಯೋದ್ರಿಂದ ಅದನ್ನು ನಾವು ದ್ವಿದಳ ಧಾನ್ಯಗಳನ್ನ ಬಿಡಿಸ್ಕೊಂಡ್ಮೇಲೆ ಮತ್ತೆ ಅದೇ ಮಣ್ಣಲ್ಲಿ ಮುಚ್ಚೋದ್ರಿಂದ ಸೊ ವಾತಾವರಣದಲ್ಲಿರುವಂಥ ಏನು ಒಂದು ಸಸಾರಜನಕ ಅಥವಾ ನೈಟ್ರೋಜನ್ ಅಂತ ಹೇಳ್ತೀವಲ್ಲ, ಅದನ್ನು ನಾವು ಹೀರ್ಕೊಂಡು ಸುಮಾರು ಒಂದು 20ರಷ್ಟು ಯೂರಿಯಾನ ನಾವೇನು ಮೇಲುಗೊಬ್ಬರ ಆಗಿ ಕೊಡ್ತೀವಿ ಅದನ್ನು ಕಡಿಮೆ ಮಾಡ್ತದೆ.
ಹೌದು.
ಸೊ ಅಂದರೆ ರಾಸಾಯನಿಕ ಗೊಬ್ಬರಗಳನ್ನ ಬಳಕೆಯೂ ಕಡಿಮೆ ಮಾಡ್ಬೋದು ನಾವು ಇದರಲ್ಲಿ, ರೋಗ ರುಜಿನಗಳನ್ನ ಕಡಿಮೆ ಮಾಡ್ಕೋಬಹುದು.
ಓಕೆ. ಸೊ ಖಂಡಿತ.
ಇನ್ನು ಮೂರನೇದಾಗಿ ಎಲ್ಲಾದರೂ ಬೇಕು ಅಂತ ಅನಿಸಿದರೆ ಈಗ ನಮ್ಮ ರೈತರೇ ಮಾಡ್ಕೊಳ್ತಿದ್ದಾರೆ, ಸುಮಾರು ಜೀವಾಮೃತ ಎಲ್ಲ ಮಾಡ್ಕೊಳ್ತಿದ್ದಾರೆ, ಜೀವಾಮೃತಗಳು ಬಳಕೆ ಮಾಡ್ಕೊಳ್ಬೋದು.
ಹ್ಮ್ ಹ್ಮ್ ಹ್ಮ್
ಹಾಗೆಯೇ ಈಗ ಬೇವಿನ ಹಿಂಡಿ ಇದೆ, ಬೇವಿನ ಹಿಂಡಿನ ಕೊಟ್ಕೊಳ್ಬೋದು ಇದರಲ್ಲಿ.
ಹ್ಮ್ ಹ್ಮ್.
ಇಲ್ಲ ಅಂತ ಹೇಳಿದ್ರೆ ಬೇವಿನ ಎಣ್ಣೆಯ ಸ್ಪ್ರೇ ಕೊಟ್ಟರು ಸಾಕು ಇದರಲ್ಲಿ.
Okay okay. ನಿಜ ನಿಜ, ಅದು ನಂಗೆ ಹೆಂಗ್ ಅನಿಸ್ತಾ ಇದೆ ಅಂತಂದ್ರೆ ಈಗ ಒಂಥರ ಒಂದು ಕಂಪ್ಲೀಟ್ ಪ್ಯಾಕೇಜ್ ತರ ಆಗ್ತಾ ಇದೆ ನೀವು ಹೇಳ್ತಿರೋದು.
ಹಾಂ, ಪ್ಯಾಕೇಜ್, ಹೌದು,
ಪ್ಯಾಕೇಜ್ ಇವಾಗ ಇದು ಪೌಷ್ಟಿಕ ತೋಟ ಅನ್ನುವಂಥದ್ದು ಒಂದು ಪ್ಯಾಕೇಜ್ ಇದು.
ಪ್ಯಾಕೇಜ್.
ನೋಡಿ, ನಾವಿಲ್ಲಿ ರೈತರು ಬಹುಶಃ ನೀವೆಲ್ಲ ಗಮನಿಸ್ತಿರಬಹುದು, ನಮಗಿಲ್ಲಿ ಆಹಾರ ಬೆಳೆಯುವಲ್ಲೂ ಕೂಡ ತರಹೇವಾರಿಗಳಿವೆ.
ಹ್ಞೂ.
ಕಾಳುಗಳಿದೆ, ಹೂವುಗಳಿದೆ, ಹಣ್ಣಿದೆ, ಸೊಪ್ಪಿದೆ, ತರಕಾರಿಯೂ ಇದೆ. ಅದು ಒಂದು ದೃಷ್ಟಿಕೋನದಲ್ಲಿ ಬೆಳೆಯುವಂಥದ್ದಾಯ್ತು ಅಂದ್ರೆ, ಇನ್ನು ಅದು ಫಲ ಕೊಡುವಂಥ ರೀತಿಯಲ್ಲಿ ಅಷ್ಟೇ ಒಂದಾದ್ಮೇಲೆ ಒಂದು ಆಲ್ಟರ್ನೇಟಿವ್ ನಿಮ್ಗೆ ಸಿಗ್ತಾ ಇರುತ್ತೆ. ಅಂದ್ರೆ ನೀವು ಖಾಲಿ ಇರೋದಿಲ್ಲ ಯಾವತ್ತು, ಒಂದಲ್ಲ ಒಂದು ಬೆಳೆ ನಿಮಗೆ ಸತತವಾಗಿ ಸಿಗ್ತಾ ಇರುತ್ತೆ. ಅದು ಎರಡನೇ ಭಾಗ. ಇನ್ನು ಮೂರನೇ ಭಾಗ ಬರ್ತಕ್ಕಂಥ ಲಾಭಗಳು. ಅಂದ್ರೆ ಇದನ್ನ ಮನೆಗೆ ಹೊರತುಪಡಿಸಿ, ಅಂದ್ರೆ ಮನೆಗೆ ಅಷ್ಟೇ ಅಲ್ಲದೆ ಹೊರಗಡೆಯೂ ಕೂಡ ನೀವು ಮಾರುವಂತಹ ಒಂದು ಯೋಜನೆ ಇಟ್ಕೊಂಡಾಗ, ಅದರಿಂದ ಕಮರ್ಷಿಯಲ್ ಆಗಿಯೂ ಕೂಡ ನೀವು ಮಾಡಿದಾಗ ನಿಮಗೆ ಆಲ್ಟರ್ನೇಟಿವ್ ಆಗಿ ಕೂಡ ನಿಮ್ಮ ಕೈಗೆ ಸಿಗ್ತಾ ಹೋಗುತ್ತೆ. ಸೊ ಅದು ಮೂರನೇ ಭಾಗ ಆಗುತ್ತೆ. ಸೊ ಒಟ್ಟಾರೆ ನಿಮಗೆ ಕಂಪ್ಲೀಟ್ ಪ್ಯಾಕೇಜ್, ನಿಮ್ಮ ಜಮೀನು ಎಷ್ಟಿದೆ ಅನ್ನೋದಕ್ಕಿಂತ ನಿಮ್ಮ ಜಮೀನಲ್ಲಿ ನೀವು ಏನೇನು ಎಷ್ಟೆಷ್ಟು ಬೆಳೀತಿದ್ದೀರಾ, ಹೇಗೆ ಬೆಳೀತಾ ಇದ್ದೀರಾ ಅನ್ನೋಂಥದ್ದು ಬಹಳ ಮುಖ್ಯ ಆಗುತ್ತೆ.